ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಮ್ಯಾಗ್ನೆಟಿಕ್ ಕಾಂಪಾಸ್ ಅದರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ, ಹೇಗೆ ಮ್ಯಾಗ್ನೆಟಿಕ್ ಕಾಂಪಾಸ್ ವರ್ಕ್ ಆಗುತ್ತೆ, ಅದಕ್ಕೊಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. ಆ್ಯಕ್ಟಿವಿಟಿ ಮೂಲಕ ಎಕ್ಸಾಂಪಲ್ ನೋಡೋಣ. ಆ್ಯಕ್ಟಿವಿಟಿ ಫೋರ್ ಪಾಯಿಂಟ್ ಫೋರ್ ನೋಡಿ. Let us construct, ಹೇಗೆ ತಯಾರಿಸೋದು ಮ್ಯಾಗ್ನೆಟಿಕ್ ಕಾಂಪಾಸ್ ಅಂತ ನೋಡೋಣ. See, collect a few material like a cork piece, iron sewing needle, a permanent bar magnet, a glass bowl and water. ಒಂದು ರಬ್ಬರ್ ಕಾರ್ಕು, ಒಂದು ಬಟ್ಟೆ ಹೊಲಿಯುವ ಒಂದು ಕಬ್ಬಿಣದ ಸೂಜಿ, ಮತ್ತು ಒಂದು ಪರ್ಮನೆಂಟ್ ಬಾರ್ ಮ್ಯಾಗ್ನೆಟ್, ಶಾಶ್ವತವಾದಂಥ ಒಂದು ದಂಡಕಾಂತ, ಮತ್ತು ಒಂದು ಗಾಜಿನ ಪಾತ್ರೆ, ಒಂದು ಗ್ಲಾಸ್ ಬೌಲು, ಮತ್ತು ಅದಕ್ಕೆ ಒಂದು ವಾಟರ್, ಸ್ವಲ್ಪ ವಾಟರನ್ನು ಇಷ್ಟನ್ನು ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್ ನೋಡಿ. Place the iron sewing needle on a wooden table, then keep any one pole of the magnet at one end of the needle. ಆ ಸೂಜಿ ಕಲೆಕ್ಟ್ ಮಾಡ್ಕೊಂಡಿರ್ತಿಲ್ಲ, ಅದು ಮರದ ಮೇಜಿನ ಮೇಲೆ ಇಡಬೇಕು. ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರಲ್ಲ ಈ ಸೂಜಿ, ಇಲ್ಲಿ ನೋಡಿ ಇದೆ. ನಂತರ ಸೂಜಿ ಒಂದು ತುದಿಯನ್ನು ದಂಡಾಕಾಂತದ, ಅಂದರೆ ಬಾರ್ ಮ್ಯಾಗ್ನೆಟ್ ಇರುತ್ತಲ್ಲ, ಯಾವುದಾದ್ರೂ ಒಂದು ಧ್ರುವದಲ್ಲಿ ಇರಿಸ್ಬೇಕು. ಬಾರ್ ಮ್ಯಾಗ್ನೆಟ್ನ ಯಾವುದಾದ್ರು ಒಂದು ಪೋಲಿಗೆ ಅಲ್ಲಿ ಇಡಬೇಕು. ಅಲ್ಲಿ ಫೋರ್ ಪಾಯಿಂಟ್ ಸೆವೆನ್ ಚಿತ್ರದಲ್ಲಿ ತೋರಿಸಿರ್ತಾರಲ್ಲ, ಇಲ್ಲಿ ಚಿತ್ರದಲ್ಲಿ ತೋರಿಸಿರೋ ಥರ. ಇಲ್ಲಿ making an iron needle a magnet, ಕಬ್ಬಿಣದ ಸೂಜಿಯನ್ನು ಕಾಂತವಾಗಿ ಮಾಡೋದು, ಅಂದರೆ ಈ ಕಬ್ಬಿಣದ ಸೂಜಿ ಇದೆಯಲ್ಲ, ಇದನ್ನು ಮ್ಯಾಗ್ನೆಟ್ ಮಾಡೋದು ಹೇಗೆ ಅಂತ ಅಲ್ಲಿ ಚಿತ್ರದಲ್ಲಿ ತೋರಿಸಿರೋ ಥರ ಇಡಬೇಕು. Move the magnet over the needle along its length as shown in figure four point seven A. ಹಾಗೆ ಸೂಜಿ ಉದ್ದಕ್ಕೂ ಕಾಂತವನ್ನು ಉಜ್ಜಬೇಕು. ಇಲ್ಲಿ ಹೇಗೆ ಚಿತ್ರದಲ್ಲಿ ಉಜ್ಜುತ್ತಿದ್ದಾರೋ ಅದನ್ನು ಚೆನ್ನಾಗಿ ಅದಕ್ಕೆ ಅದ್ರ ಮೇಲೆ ಆ ಬಾರ್ ಮ್ಯಾಗ್ನೆಟಿಂದ ಈ ಸೂಜಿಗೆ ಏನು ಮಾಡಬೇಕು, ಅದ್ರ ಮೇಲೆ ಇಟ್ಕೊಳ್ತಾ ಬರಬೇಕು, ಉಜ್ಜಬೇಕು ಅದನ್ನು. ಅದು ಉದ್ದಕ್ಕೂ ಅದನ್ನು ಉಜ್ಜಬೇಕು. When it reaches the other end of the needle, lift it up. ಎಲ್ಲಿವರೆಗೆ ಸೂಜಿ ಇನ್ನೊಂದು ತುದಿಯನ್ನು ತಲುಪಿದಾಗ ಅದನ್ನು ಮೇಲಕ್ಕೆತ್ತಿ, ಅದು ಇನ್ನೊಂದು ಸ್ವಲ್ಪ ಇನ್ನೊಂದು ತುದಿ ಬರೋವರೆಗೂ ಅದನ್ನು ಉಜ್ಜಿ ನಂತರ ಅದನ್ನು ಮೇಲಕ್ಕೆ ಮಾಡಿ. ಬ್ರಿಂಗ್ the third point ನೋಡಿ, bring the same pole of the magnet you started with You started with to the same end of the sewing needle from which you began which you began and repeat the previous step. ಮತ್ತೆ ಬಾರ್ ಮ್ಯಾಗ್ನೆಟ್ ಇರುತ್ತಲ್ಲ ದಂಡಕಾಂತ, ಅದೇ ತುದಿಯನ್ನು ಸೂಜಿ ಮೇಲೆ ಮೊದಲು ಎಲ್ಲಿಂದ ಅದು ರಬ್ ಮಾಡೋದಕ್ಕೆ ಉಜ್ಜೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಲ್ಲಿಂದನೇ ಮತ್ತೆ ಇನ್ನೊಂದು ಸಲ ರಿಪೀಟ್ ಮಾಡಬೇಕು, ಅದನ್ನು ಮತ್ತೆ ಉಜ್ಜಬೇಕು. Repeat this process at least thirty to forty times. ಈ ರೀತಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಈ ರೀತಿ ಉಜ್ತಾ ಇರೋದು ಇಲ್ಲಿ ಮಾಡ್ತಿದಾರಲ್ಲ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಒಂದು ಎಂಡಿಂದ ಇನ್ನೊಂದು ಪೋಲ್ಗೆ, ಒಂದು ಪೋಲಿಂದ ಇನ್ನೊಂದು ಪೋಲ್ಗೆ ಈ ಬಾರ್ ಮ್ಯಾಗ್ನೆಟಿಂದ ಈ ನೀಡಲನ್ನು, ಆ ಐರನ್ ನೀಡಲನ್ನು, ಸೂಜಿಯನ್ನು ಇದೇ ರೀತಿ ಉಜ್ಜುತ್ತಾ ಇರಬೇಕು. ಈ ಒಂದು ಆ್ಯಕ್ಟಿವಿಟಿನ ಎಷ್ಟು ರಿಪೀಟ್ ಮಾಡಬೇಕು, ಈ ಪ್ರೋಸೆಸ್ನ ಎಷ್ಟು thirty to forty times thirty to forty times ಇದೇ ರೀತಿ ಆ ಬಾರ್ ಮ್ಯಾಗ್ನೆಟಿಂದ ಅದನ್ನು ಉಜ್ಜಬೇಕು. See next, bring some iron fillings or steel pins near the needle. Next ಏನು ಮಾಡಬೇಕು, ಈಗ ಸ್ವಲ್ಪ ಕಬ್ಬಿಣದ ಪುಡಿಗಳು, ಸಣ್ಣ ಸಣ್ಣ ಐರನ್ದು ಫಿಲ್ಲಿಂಗ್ಸ್ ಇದ್ದರೆ ಸಣ್ಣ ಸಣ್ಣ ಕಬ್ಬಿಣದ ಚೂರುಗಳು ಮತ್ತು ಸ್ಟೀಲ್ ಪಿನ್ಗಳು, ಪಿನ್ಸ್ ಬರುತ್ತಲ್ಲ ಸ್ಟೀಲ್ದು ಸೇಫ್ಟಿ ಪಿನ್ ಅಂತ, ಆ ರೀತಿ ಸ್ಟೀಲ್ ಪಿನ್ಗಳು ಇದ್ದರೆ ಸೂಜಿ ಬಳಿ ತೊಗೊಂಡು ಬರಬೇಕು. ಈ ಸೂಜಿ ಹತ್ರ ತರಬೇಕು ಅದನ್ನು ಅದರ ಹತ್ತಿರಕ್ಕೆ. If the pins or iron fillings get attracted to the needle, then that means that the needle has become a magnet. ಈಗ ಪಿನ್ಸ್, ಸ್ಟೀಲ್ ಪಿನ್ನು ಮತ್ತು ಐರನ್ ಫಿಲ್ಲಿಂಗ್ಸ್ನ ಕಬ್ಬಿಣದ ಸಣ್ಣ ಸಣ್ಣ ಪೀಸಸ್ಸು ಮತ್ತು ಇದನ್ನೆಲ್ಲ ತಂದಿರ್ತೀವಲ್ವ ಅದ್ರ ಹತ್ರ ತಂದಾಗ ಅದೆಲ್ಲವೂ ಪಿನ್ನು ಮತ್ತು ಐರನ್ ಫಿಲ್ಲಿಂಗ್ಸ್ ಎಲ್ಲ ಇದಕ್ಕೆ ಅಟ್ರಾಕ್ಟ್ ಆಯಿತು ಅಂದ್ಕೊಳ್ಳಿ, ಅಂದರೆ ಅಂಟ್ಕೊಳ್ತು ಆ ಸೂಜಿಗೆ ಅಂತ ಅಂದರೆ ಆ ಸೂಜಿ ಏನಾಗಿ ಬದಲಾಗಿದೆ ಅಂತ ತಿಳ್ಕೊಳ್ಬೇಕು ನೀವು. ಅಂದರೆ ಈ ಐರನ್ ಫಿಲ್ಲಿಂಗ್ಸು ಮತ್ತು ಈ ಸೇಫ್ಟಿ ಪಿನ್ಸ್, ಸ್ಟೀಲ್ ಪಿನ್ಗಳೆಲ್ಲ ಯಾವುದಕ್ಕೆ ಅಟ್ರಾಕ್ಟ್ ಆಗೋದು ಹೇಳಿ? ಮ್ಯಾಗ್ನೆಟ್ಗೆ ಅಲ್ವಾ? ಈ ರೀತಿ ಮ್ಯಾಗ್ನೆಟ್ಗೆ ಅದು ಅಟ್ರಾಕ್ಟ್ ಆಗೋದು, ಬಂದು ಅಂಟ್ಕೊಳ್ಳೋದು. ಆದರೆ ಇಲ್ಲಿ ಈ ಸೂಜಿಗೆ ಈ ಸೂಜಿಗೆ ಆ ರೀತಿ ಅಂಟ್ಕೊಳ್ತಾ ಇದೆ ಅಂದರೆ ಈ ಸೂಜಿ ಏನಾಗಿದೆ ಅಂತ ಅರ್ಥ ಮಾಡ್ಕೊಳ್ಬೇಕು ನೀವು. ಇದು ಮ್ಯಾಗ್ನೆಟ್ ರೀತಿಯ ಮ್ಯಾಗ್ನೆಟ್ಟೇ ಆಗಿದೆ. ಸೂಜಿ ಏನಾಗಿದೆ, ಮ್ಯಾಗ್ನೆಟ್ ಆಗಿ ಪರಿವರ್ತನೆ ಆಗಿದೆ, ಬದಲಾಗಿದೆ. ಅಂದರೆ ಕಾಂತವಾಗಿ ಸೂಜಿಯು ಬದಲಾಗಿದೆ ಅಂತ ಅರ್ಥ. ಅಂದರೆ ತರ್ಟಿ ಟು ಫೋರ್ಟಿ ಟೈಮ್ಸ್ ಮ್ಯಾಗ್ನೆಟಿಂದ ಈ ಸೂಜಿಯನ್ನು ಉಜ್ಜಿದ್ವಿ ಅಲ್ವಾ, ಈ ಸೂಜಿನೂ ಸಹ ಏನಾಗಿದೆ, ಮ್ಯಾಗ್ನೆಟ್ ಆಗಿ ಬದಲಾಗಿದೆ. ಹಾಗಾಗಿ ಆ ಐರನ್ ಆ ಸೂಜಿ ಸಹ ಏನು ಕಬ್ಬಿಣದ ಸ್ವಲ್ಪ ಆ ಸೂಜಿನೂ ಸಹ ಏನಾಗಿದೆ, ಮ್ಯಾಗ್ನೆಟ್ ಥರನೇ ಆಗಿ ಆ ಐರನ್ ಫಿಲ್ಲಿಂಗ್ಸ್ನ ಮತ್ತು ಆ ಸ್ಟೀಲ್ ಪಿನ್ನ ಅಟ್ರಾಕ್ಟ್ ಮಾಡ್ತಿದೆ, ಅಂಟಿಕೊಳ್ಳುವಂತೆ ಮಾಡ್ತಿದೆ. Because needle is As a become magnet. ಆ ಸೂಜಿಯು ಕಾಂತವಾಗಿ ಬದಲಾಗಿದೆ, ಆಯ್ತಾ? Pass this needle through the cork horizontally. ಈಗ ಏನು ಮಾಡ್ಬೇಕು ನೀವು? ಆ ರಬ್ಬರ್ ಕಾರ್ಕ್ನ ಮೂಲಕ ಸೂಜಿಯನ್ನು ಸಮಾನಾಂತರವಾಗಿ ಹಾಯಿಸ್ಬೇಕು. ಈ ರೀತಿ ಹಾರಿಸಾಂಟಲ್ ಆಗಿ, ಈ ರೀತಿ ಉದ್ದ ಇರೋದನ್ನು ಹಾರಿಸಾಂಟಲ್ ಆಗಿ ಇಡಬೇಕು. Float float the cork in a glass bowl filled with water. ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರಲ್ಲ, ಈ ಪಿಕ್ಚರಲ್ಲಿ ಕೊಟ್ಟಿರೋ ಥರ ಗಾಜಿನ ಪಾತ್ರೆಗೆ, ಅಲ್ಲಿ ಆಲ್ರೆಡಿ ಒಂದು ಗ್ಲಾಸ್ ಬೌಲ್ನ ತೊಗೊಂಡಿರ್ತೀರ ಅಲ್ವಾ, ಅದಕ್ಕೆ ತಗೊಂಡು ಅದಕ್ಕೆ ಏನು ಮಾಡಿದ್ದೀರಾ, ನೀರನ್ನು ಫಿಲ್ ಮಾಡಿ ಇಟ್ಟಿದ್ದೀರಾ. Glass bowl filled with water. ಈ ರೀತಿ ಗ್ಲಾಸ್ ಬೌಲ್ ಇದೆ, ಅದರೊಳಗೆ ವಾಟರ್ ಫಿಲ್ ಆಗಿದೆ. ಅದರೊಳಗೆ ಏನು ಮಾಡಿ, such that the needle always remains above the level of water as shown in figure four point B seven B. ಆ ರಬ್ಬರ್ ಕಾರ್ಕ್, ಒಂದು ರಬ್ಬರ್ ಕಾರ್ಕ್ ಮೂಲಕ ಸೂಜಿಯನ್ನು ಸಮಾನಾಂತರವಾಗಿ ಇಡಿ. ಇಲ್ಲಿ ಚಿತ್ರದಲ್ಲಿ ಇದೇ ಒಂದು ರಬ್ಬರ್ ಕಾರ್ಕ್ ಇದು. ಇದಕ್ಕೆ ಸಮವಾಗಿ ಈ ರೀತಿ ಅದಕ್ಕೆ ಚುಚ್ಚಿಬಿಟ್ಟು ಇಟ್ಕೊಳ್ಳಿ. ನಂತರ ಏನು ಮಾಡಿ, ಆ ಚಿತ್ರದಲ್ಲಿ ತೋರಿಸಿರೋ ಥರ ಗಾಜಿನ ಪಾತ್ರೆಯಲ್ಲಿ ತುಂಬಿಸಿರ್ತಕ್ಕಂಥ ನೀರಿನ ಮೇಲೆ ಕಾರ್ಕ್ನ, ಆ ರಬ್ಬರ್ ಕಾರ್ಕ್ನ ತೇಲಕ್ಕೆ ಬಿಡಿ. ನೀರಲ್ಲಿ ರಬ್ಬರ್ ಕಾರ್ಕ್ ಈ ರೀತಿ ತೇಲುತ್ತೆ. ಸೂಜಿ ಚುಚ್ಚಿರ್ತೀರಲ್ಲ ಇದಕ್ಕೆ ನೇರವಾಗಿ, ಈ ರಬ್ಬರ್ ಕಾರ್ಕನ್ನು ಆ ಗಾಜಿನ ನೀರಿರ್ತಕ್ಕಂಥ ಗಾಜಿನ ಬೌಲೊಳಗೆ ಮಧ್ಯಕ್ಕೆ ತೇಲಿ ಬಿಡಿ. ಕಬ್ಬಿಣದ ಸೂಜಿ ಯಾವಾಗಲೂ ನೀರಿನ ಮಟ್ಟಕ್ಕಿಂತ ಮೇಲಿರಲಿ. ಕಬ್ಬಿಣದ ಸೂಜಿ ಇದೆಯಲ್ಲ, ಈ ಸೂಜಿ ಮೇಲೆ ನೀರು ಬರಬಾರ್ದು ಯಾವಾಗಲೂ. ನೀರು ಈ ಸೂಜಿಗಿಂತ ಕೆಳಗಿರುವಂತೆ ನೋಡ್ಕೊಳ್ಬೇಕು ನೀವು, ಓಕೆನಾ? When the needle comes to rest, your magnetic compass is ready to for use. ಈಗ ಸೂಜಿ ಇಲ್ಲಿ ಬಿಟ್ಟಾಗ ಅದು ಸ್ವಲ್ಪ ಅಲುಗಾಡ್ತಿರುತ್ತೆ, ಅದು ರೆಸ್ಟಿಗೆ ಬಂತು, ಸುಮ್ಮನೆ ವಿಶ್ರಾಂತಿ ಸ್ಥಿತಿಗೆ ಸುಮ್ಮನೆ ನಿಂತಿದೆ, ಏನು ಅದು ಮೂವ್ ಆಗದೆ ಅಂತ ಅಂದರೆ ನಿಮ್ಮ ಕಾಂತ ದಿಕ್ಸೂಚಿಯು ಬಳಕೆಗೆ ಸಿದ್ಧವಾಗಿದೆ. ನೀವು ನೀವೇ ರೆಡಿ ಮಾಡಿರ್ತಕ್ಕಂತಹ ಒಂದು ಮ್ಯಾಗ್ನೆಟಿಕ್ ಕಾಂಪಾಸು ಈಗ ಯೂಸ್ ಮಾಡೋದಕ್ಕೆ ರೆಡಿ ಇದೆ ಅಂತ ಅರ್ಥ. ಅರ್ಥ ಆಯ್ತಾ? ಇದು ವಿಶ್ರಾಂತಿ ಸ್ಥಿತಿಗೆ ಬಂತು ಅಂದರೆ is already use ready to use this compass ಅಂತ ಅರ್ಥ ಆಯ್ತಾ? Note the direction in which either side of the needle points. ಈಗ ಏನು ಮಾಡಿ, ಸೂಜಿಯ ಎರಡೂ ತುದಿಗಳು ಯಾವ ದಿಕ್ಕಿಗಿದೆ ಎಂಬುದನ್ನು ಗಮನಿಸಿ. ಈಗ ಇದು ರೆಸ್ಟ್ ಪೊಸಿಷನ್ಗೆ ಬಂತಲ್ವ ಈ ನೀಡಲು, ಹಾಗಾದರೆ ನೀಡಲ್ನ ಟೂ ಸೈಡ್ಸ್ ಯಾವ ಯಾವ ಪೊಸಿಷನ್ಗಿದೆ ಅಂತ ನೀವು ಐಡೆಂಟಿಫೈ ಮಾಡಬೇಕು, ಯಾವ ಡೈರೆಕ್ಷನ್ಗಿದೆ, ಯಾವ ದಿಕ್ಕಿನಲ್ಲಿದೆ ಅಂತ. Rotate the cork gently and wait till it stops rotating. ಮತ್ತೆ ಏನು ಮಾಡಬೇಕು, ಇದಿದೆಯಲ್ಲ ಕಾರ್ಕ್, ರಬ್ಬರ್ ಕಾರ್ಕು, ಇದನ್ನು ಸ್ವಲ್ಪ ಟಚ್ ಮಾಡಿ ತಿರುಗಿಸೋದಕ್ಕೆ, ಅದನ್ನು ರೊಟೇಟ್ ಮಾಡೋದಕ್ಕೆ ಪ್ರಾರಂಭಿಸಿ.
Repeat this a few more times. ಈ ರೀತಿ ಫ್ಯೂ ಮೋರ್ ಟೈಮ್ಸ್, ಟೂ ಅನೇಕ ಬಾರಿ, ತುಂಬ ಸಲ ಈ ರೀತಿ ಆ ರಬ್ಬರ್ ಕಾರ್ಕನ್ನು ತಿರುಗಿಸೋ ರೀತಿ ಆ ಒಂದು ಚಟುವಟಿಕೆಯನ್ನು ರಿಪೀಟ್ ಮಾಡಿ. ಎರಡು ಮೂರು ಸಲ, two three times, four five times ಹಾಗೆ ತಿರುಗಿಸಿ ಅದನ್ನು ರಬ್ಬರ್ ಕಾರ್ಕ್ನ. Do the ends of the needle always point in the same direction. ಈ ರೀತಿ ನೀವು ಎಷ್ಟು ಸಲ ಆ ನೀ ರಬ್ಬರ್ ಕಾರ್ಕನ್ನು ತಿರುಗಿಸಿದ್ರು ಯಾವಾಗಲೂ ಆ ಸೂಜಿ ಮೊದಲಿದ್ದ ದಿಕ್ಕಿನಲ್ಲೇ ಬಂದು ನಿಂತ್ಕೊಳ್ತಿದ್ಯಾ ಗಮನಿಸಬೇಕು. ಮೊದಲು ಇಲ್ಲಿ ಬಂದು ರೆಸ್ಟ್ ಪೊಸಿಷನ್ಗೆ ಬಂದಾಗ ಯಾವ ಡೈರೆಕ್ಷನಲ್ಲಿತ್ತು, ನೀವು ಎಷ್ಟು ಸಲ ರಬ್ಬರ್ ಕಾರ್ಕನ್ನು ತಿರುಗಿಸಿದ್ರು ಇದೇ ಪೊಸಿಷನ್ಗೆ, ಸೇಮ್ ಈ ಪೊಸಿಷನ್ಗೆ ಬಂದು ನಿಂತ್ಕೊಳ್ತಿದ್ಯಾ, ಬರುತ್ತಿದೆಯೇ, ಆ ಸ್ಥಿತಿಗೆ ವಿಶ್ರಾಂತಿ ಸ್ಥಿತಿಗೆ ಬಂದಾಗ ಅದೇ ದಿಕ್ಕಿನಲ್ಲೇ ಬರ್ತಿದ್ಯಾ ಅಂತ ನೀವು ಗಮನಿಸಬೇಕು. A compass needle in a bowl of water. ನೀರಿನ ಪಾತ್ರೆಯಲ್ಲಿರ್ತಕ್ಕಂತಹ ಕಾಂತೀಯ ದಿಕ್ಸೂಚಿ ಅಂದರೆ ಮ್ಯಾ ಎ ಕಾಂಪಾಸ್ ನೀಡಲ್ ಯಾವುದ್ರೊಳಗೆ ನೀರಿನೊಳಗಿರ್ತಕ್ಕಂಥ ಒಂದು ಕಾಂಪಾಸ್ ನೀಡಲ್ ಇದು. See, much before the widespread use of the modern magnetic compass, figure four point six. Four point ಸಿಕ್ಸಲ್ಲಿ ನಾವು ಫಸ್ಟ್ ಡಿಸ್ಕಸ್ ಮಾಡಿದ್ವಲ್ವ ಮ್ಯಾಗ್ನೆಟಿಕ್ ಕಾಂಪಾಸ್, ಇದು ಇದು ನೋಡಿ ಫೋರ್ ಪಾಯಿಂಟ್ ಸಿಕ್ಸ್ ಇರ್ತಕ್ಕಂಥದ್ದು ಇದು ಏನು ಫೋರ್ ಪಾಯಿಂಟ್ ಸಿಕ್ಸ್ ಚಿತ್ರದಲ್ಲಿ ಕಂಡುಹಿಡಿಯೋದು ಆಧುನಿಕ ದಿಕ್ಸೂಚಿ, ಮಾಡ್ರನ್ ಅದು ಮಾಡ್ರನ್ ಮ್ಯಾಗ್ನೆಟಿಕ್ ಕಾಂಪಾಸ್ ಆ ಚಿತ್ರದಲ್ಲಿರೋದು. A device similar to the compass needle made by you four point seven B was used by Indians for navigation navigation at sea. ಅಲ್ಲಿ ಫೋರ್ ಪಾಯಿಂಟ್ ಸಿಕ್ಸ್ ಅಲ್ಲಿ ಈಗ ನೋಡಿದ್ವಲ್ಲ, ಅದು ನೋಡಿದ್ದು ನಾವು ಆಧುನಿಕ ದಿಕ್ಸೂಚಿ ಅಂತೇಳಿ. ಆದರೆ ಈಗ ನೀವು ತಯಾರು ಮಾಡಿದ್ರಲ್ಲ ಕಾಂತ ಸೂಜಿಯಿಂದ ತಯಾರು ಮಾಡಿದಂತಹ ಒಂದು ಕಾಂತದ ಉಪಕರಣ ಈ ಒಂದು ಈ ಚಿತ್ರದಲ್ಲಿ ಫೋರ್ ಪಾಯಿಂಟ್ ಸೆವೆನ್ ಬಿ ಈಗ ನೀವು ತಯಾರು ಮಾಡಿದಂತಹ ಈ ಕಾಂಪಾಸು ಏನು ಪ್ರಾಚೀನ ಕಾಲದಲ್ಲಿ ತುಂಬ ಹಿಂದೆ ಏನು ಭಾರತೀಯರು ನೌಕಾಯಾನ ಸಂದರ್ಭದಲ್ಲಿ ಬಳಸುತ್ತಿದ್ದಂತಹ ಒಂದು ಕಾಂಪಾಸ್ ಅಂತೆ. ಆ ಮಾಡರ್ನ್ ಕಾಂಪಾಸ್ ಬರೋದಕ್ಕೂ ಮುಂಚೆ ನಮ್ಮ ಇಂಡಿಯನ್ಸು ಉಪಯೋಗಿಸ್ತಿದ್ದಂತಹ ನ್ಯಾವಿಗೇಷನ್ ದಿಕ್ಕನ್ನು ನೋಡೋದಕ್ಕೆ, ದಿಕ್ಕನ್ನು ಕಂಡುಹಿಡ್ಕೊಳ್ಳೋದಕ್ಕೆ ನೌಕಾಯಾನದ ಸಂದರ್ಭದಲ್ಲಿ ಬಳಸ್ತಿದ್ದಂತಹ ಒಂದು ಸೂಜಿಯಂತಹ ಕಾಂತ ಸೂಜಿಯಂತಹ ಉಪಕರಣವೇ ನೀವೀಗ ತಯಾರು ಮಾಡಿದಂತಹ ಕಾಂಪಾಸ್. ಅರ್ಥ ಆಯ್ತಾ? ನಮ್ಮ ಇಂಡಿಯನ್ಸೇ ಈ ರೀತಿ ಮೊದಲು ಈ ರೀತಿ ಮಾಡ್ರನ್ ಕಾಂಪಾಸ್ ಎಲ್ಲ ಬರೋದಕ್ಕೆ ಮುಂಚೆ ಈ ರೀತಿ ಅವರು ಒಂದು ಗ್ಲಾಸ್ ಬೌಲ್ ಒಳಗಡೆ ರಬ್ಬರ್ ಕಾರ್ಕಿಗೆ ಒಂದು ಸೂಜಿಯನ್ನು ಮ್ಯಾಗ್ನೆಟ್ ಆಗಿ ತಯಾರು ಮಾಡಿಕೊಂಡು ಅದನ್ನು ಈ ರೀತಿ ಮ್ಯಾಗ್ನೆಟಿಕ್ ಕಾಂಪಾಸ್ ಕಾಂಪಾಸ್ ನೀಡಲ್ ಅಂತ ಮಾಡಿಕೊಂಡು ಅದು ಯಾವ ಡೈರೆಕ್ಷನ್ಗೆ ಟ್ರೆಸ್ಟಲ್ಲಿ ನಿಂತ್ಕೊಳ್ಳುತ್ತೆ ಅದು ನಾರ್ತ್ ಸೌತ್ ಅಂತ ಕಂಡುಹಿಡ್ಕೊಂಡು ನೌಕೆಗಳನ್ನು ನಡೆಸೋದಕ್ಕೆ ಈ ರೀತಿ ಕಾಂಪಾಸ್ನ ಯೂಸ್ ಮಾಡ್ತಿದ್ರು. It consisted of a magnetized fish shaped iron piece kept in a vessel of oil.
ಎಣ್ಣೆಯ ಪಾತ್ರೆಯೊಳಗಿರುವಂತಹ ಕಾಂತೀಕರಣಗೊಳಿಸಿದ ಒಂದು ಮೀನಿನ ಆಕಾರದಲ್ಲಿದ್ದ ಒಂದು ಕಬ್ಬಿಣದ ತುಂಡಾಗಿತ್ತು. ಆವಾಗ ಬಳಸ್ತಿದ್ರಲ್ಲ, ಅದು ಯಾವ ರೀತಿ ಇರ್ತಾ ಇತ್ತು ಅಂದರೆ ಮೀನಿನ ಆಕಾರದಲ್ಲಿ fish shape fish shaped iron piece ಇರ್ತಾ ಇತ್ತು. Kept in vessels of oil. ಅವಾಗ ಯಾವುದ್ರೊಳಗಡೆ ಇಡ್ತಾ ಇದ್ರು? ಎಣ್ಣೆಯ ಪಾತ್ರೆ ಒಳಗೆ, ಆಯಿಲ್ ವೆಸಲ್ ಒಳಗಡೆ ಎಣ್ಣೆಯ ಪಾತ್ರೆ ಒಳಗಿಟ್ಟು ಮೀನಿನ ಆಕಾರದ ಒಂದು ಶೇಪ್ ಇರ್ತಕ್ಕಂತಹ ಐರನ್ ಪೀಸ್, ಕಬ್ಬಿಣದ ಚೂರನ್ನ ಬಳಸ್ಕೊಂಡು ಕಂಡುಹಿಡಿತಿದ್ರು. It was called Matsya Yantra or Machu Yantra, Matsya Yantra. ಈ ರೀತಿ ಮೀನಿನ ಆಕಾರದಲ್ಲಿ ಫಿಶ್ ಶೇಪ್ ಇರ್ತಕ್ಕಂತಹ ಐರನ್ ಪೀಸು ಮತ್ತು ಆಯಿಲ್ ವೆಸಲ್ ಒಳಗೆ ಇಟ್ಟು ಅವರು ಉಪಯೋಗಿಸ್ತಿದ್ದಂತಹ ಈ ಕಾಂಪಾಸ್, ಅದನ್ನು ಏನಂತ ಕರಿತಿದ್ರು? ಫಿಶ್ ಶೇಪ್ ಇರ್ತಿತ್ತಲ್ಲ, ಹಾಗಾಗಿ ಅದನ್ನು ಮತ್ಸ್ಯ ಅಂದರೆ ಮೀನು, ಮತ್ಸ್ಯ ಯಂತ್ರ ಅಂತೇಳಿ ಕರಿತಾ ಇದ್ರು ಆ ಒಂದು ಕಾಂಪಾಸನ್ನು. ಆಯ್ತಾ? ಹಾಗಾದರೆ what happens when we bring two magnets closer to each other? ಎರಡೂ ಕಾಂತಗಳನ್ನು ಪರಸ್ಪರ ಹತ್ತಿರ ತಂದರೆ ಏನಾಗುತ್ತೆ? ಟೂ ಮ್ಯಾಗ್ನೆಟ್ಸ್ನ ಹತ್ತಿರಕ್ಕೆ ತಂದರೆ ಏನಾಗುತ್ತೆ? ಎರಡೂ ಮ್ಯಾಗ್ನೆಟ್ಸ್ಗಳನ್ನ ಹತ್ತಿರಕ್ಕೆ ತಂದರೆ ಏನಾಗುತ್ತೆ? Do you know? Attraction and repulsion between magnets. Next four point ಫೋರಲ್ಲಿ magnets ಯಾವ ರೀತಿ ಅಟ್ರಾಕ್ಷನ್ ಆಗುತ್ತೆ, ರಿಪಲ್ ಆಗುತ್ತೆ, ಆಕರ್ಷಣೆ ಮತ್ತು ವಿಕರ್ಷಣೆ ಆಗುತ್ತೆ, ಇದನ್ನು ತಿಳ್ಕೊಳ್ಳೋಣ. ಇಷ್ಟಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಈ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ, ಅವ್ರು ಕನ್ನಡ ಮೀಡಿಯಮಲ್ಲಿ, ಇಂಗ್ಲೀಷ್ ಮೀಡಿಯಮಲ್ಲಿ ಅವರಿಗೆ ಶೇರ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ, because subscribe ಮಾಡಿಕೊಂಡ್ರೆ ಸರ್ಚ್ ಮಾಡೋ ಅವಶ್ಯಕತೆ ಇಲ್ಲ, ಈಸಿಯಾಗಿ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ನಿಮಗೆ ಇನ್ಸೈಡ್ ಟೆಕ್ಸ್ಟ್ ಬುಕ್ಕಲ್ಲಿ ಹೆಚ್ಚಿನ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಬೇಕು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಮಾಡೋದು ಅಂದರೆ ನೀವು ಸೈನ್ಸ್ ಕ್ವಶನ್ ಬ್ಯಾಂಕ್ ಅಂತ ಇನ್ನೊಂದು ಚಾನಲ್ ಇದೆ, ಅದನ್ನು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿಗೆ ಹೋಗಿ ವಿಸಿಟ್ ಮಾಡಿ. ಇನ್ಸೈಡ್ ಟೆಕ್ಸ್ಟ್ ಬುಕ್ಕಲ್ಲಿ ಅಬ್ಜೆಕ್ಟಿವ್ ಟೈಪ್ ಕ್ವಶನ್ ಆ್ಯಂಡ್ answers ಮಾಡಿದ್ರೆ ತುಂಬ ಸಿಗುತ್ತೆ. ಆ್ಯಂಡ್ then ನಾನು ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಪ್ಲೇ ಲಿಸ್ಟ್ ಚೆಕ್ ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಮತ್ತು ನೋಟ್ಸ್ ಸಿಗುತ್ತೆ. ಆಯಿತಾ? ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. How to making an iron needle a magnet. ಹೇಗೆ ನಾವು ಕಬ್ಬಿಣದ ಸೂಜಿಯನ್ನು ಕಾಂತವನ್ನಾಗಿ ಮಾಡೋದು, ಇಲ್ಲೇ ಎಕ್ಸ್ಪ್ಲನೇಷನ್ ಇದೆ, ಪಾಯಿಂಟ್ ವೈಸ್ ಬರೀರಿ. ಎಕ್ಸ್ಪ್ಲೈನ್ ವಿತ್ ಡಯಾಗ್ರಾಮ್, ಡಯಾಗ್ರಾಮ್ ಮೂಲಕ ಎಕ್ಸ್ಪ್ಲೈನ್ ಮಾಡಿ.
How a compass needle in a bowl of water work? Explain the working of compass needle in a bowl of water. ಹೇಗೆ ವರ್ಕ್ ಆಗುತ್ತೆ ಇದನ್ನು ಎಕ್ಸ್ಪ್ಲೈನ್ ಮಾಡಬೇಕು ನೀವು, ನೀರಿನೊಳಗೆ ಇರ್ತಕ್ಕಂತಹ ಕಾಂಪಾಸ್ ನೀಡಲು. ಆ್ಯಂಡ್ ಇದು ಒಂದು question. What happens when we bring two magnets closer to each other? ಏನಾಗುತ್ತೆ ಎರಡು ಮ್ಯಾಗ್ನೆಟ್ಸ್ಗಳನ್ನ ಹತ್ರ ತಂದರೆ ಅಂತ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ ನಿಮಗೆ. Next, which device is used by Indians for navigation at sea? ಯಾವ ಡಿವೈಸನ್ನು ಯೂಸ್ ಮಾಡ್ತಿದ್ರು ನೌಕಾಯಾನದಲ್ಲಿ ಹಿಂದೆ ಭಾರತೀಯರು ಅಂತ. Name the another name of ancient compass needle. ಮತ್ಸ್ಯಂತ್ರ ಇದನ್ನೇ ಬರೀರಿ. ಇದಿಷ್ಟು within homework questions. Okay my dear student, thank you.